ಕುಂಭಮಾಸದಲ್ಲಿ ಶನಿ ಮತ್ತು ಸೂರ್ಯನ ಯುತಿಯ ಮಾಸದಲ್ಲಿದ್ದೀವಿ, ಮಾಘ ಮಾಸ. ಇದರಲ್ಲಿ ಚಂದ್ರನ ಒಂದು ರಾಹುವನ್ನು ಬೆರಿತಕ್ಕಂತಹ ತಿಂಗಳುಗಳು ಈ ತಿಂಗಳು, ಮುಂದಿನ ತಿಂಗಳು. ರವಿಯು ರಾಹುವನ್ನು ಬೆರಿತಕ್ಕಂಥದ್ದು ಮುಂದಿನ ತಿಂಗಳು, ಕುಜನು ಶನಿಯನ್ನು ಬೆರಿತಕ್ಕಂತಹದ್ದು ಮುಂದಿನ ತಿಂಗಳು. ಈ ರೀತಿಯ ಒಂದು ಗ್ರಹಾರಿಷ್ಟ ಕಾಲ ಅಥವಾ ಒಂದು ಗ್ರಹರ ಒತ್ತಡದ ಕಾಲ ಗ್ರಹಚಾರವು ದ ಹಿನ್ನೆಲೆಯಲ್ಲಿ ಮೇಷಾದಿ ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಶುಭಾಶುಭ ಫಲಗಳು ಇದೆ ಅಂತಂತ ವಿಚಾರ. ಮೇಷರಾಶಿಗೆ ಸ್ವಲ್ಪ ದೋಷಕರವೇ. ಯಾವುದಕ್ಕೆ ಏಪ್ರಿಲ್ ಕಳೆದು ಹೊಸ ಯುಗಾದಿಯು ಪುನಃ ಬರೋವರೆಗೂ ಸ್ವಲ್ಪ ಜಾಗ್ರತೆ ಇರಬೇಕು. ಗುರುವು ಒಳ್ಳೆ ಗುರುಬಲ ಬರ್ತಕ್ಕಂತಹ ಸಮಯ ಏಪ್ರಿಲ್ ಮೇ, ಅದರಿಂದ ಬಹಳ ಒಳ್ಳೆಯದಿದೆ. ಶನಿಯ ದೃಷ್ಟಿ ಪರಿಹಾರ ಆಗ್ತದೆ ಗುರುವಿಗೆ, ಗುರು ಬಲ ಚೆನ್ನಾಗಿ ಬರ್ತದೆ. ಅಲ್ಲಿವರೆಗೂ ಸ್ವಲ್ಪ ದೋಷಕರವೇ. ವ್ಯಯದಲ್ಲಿ ರಾಹು, ಎರಡು ಚಂದ್ರನ ಗ್ರಹಣವು ಸೂರ್ಯನ ಗ್ರಹಣವು ಕೂಡ ಕಳೆದು ಮುಂದೆ ಹೋಗಬೇಕು. ಮತ್ತು ಈ ಕುಜನು ಮತ್ತು ಶನಿಯು ಕೂಡ ಏಕಾದಶದಲ್ಲಿ ಬರ್ತಾರೆ. ಏಕಾದಶದಲ್ಲಿ ಪಾಪಗ್ರಹರು ಇದ್ದಾಗ ಏಕಾದಶದಲ್ಲಿ ಅಲ್ವಾ, ಅದು ಒಳ್ಳೆಯದೇ ಅಂತಂತ ಅಂದ್ಕೋಬಾರ್ದು. ಯಾಕಂದರೆ ಪಾಪಗ್ರಹರು ಪಾಪಗ್ರಹರೇ, ಅದು ಪಾಪ ಕಾರ್ಯವನ್ನು ಮಾಡುವ ಸಾಮರ್ಥ್ಯ ಜಾಸ್ತಿ ಆಗ್ತದೆ ಅಂತಂತ ಏಕಾದಶದಲ್ಲಿ ಪಾಪಗ್ರಹರು ಇದ್ದರೆ. ಹಾಗಾಗಿ ತಾಳ್ಮೆ ಇರಬೇಕು, ಒಳ್ಳೆ ಅಬ್ಸರ್ವೇಷನ್ ಇರಬೇಕು ಮೇಷರಾಶಿಯವರಿಗೆ. ಯಾಕಂದರೆ ಸಮಯ ತುಂಬ ಚೆನ್ನಾಗಿದೆ, ಆದರೆ ಈ ಗ್ರಹಾರಿಷ್ಟ ಕಾಲದಲ್ಲಿ ಏನೋ ಮಾಡೋಕ್ಕೆ ಹೋಗಿ ಅದು ಇನ್ನೇನೋ ಆಗಿ ಅದರಿಂದ ಅಪಮಾನಗಳಾಗ್ತಕ್ಕಂಥದ್ದು, ಅಥವಾ ಈಗ ಮಾಡಿದ್ದು ಮುಂದೆ ಒಳ್ಳೆ ಗುರುಬಲ ಬರಬೇಕಾದ್ರೆ ಇವತ್ತು ಎಚ್ಚರ ತಪ್ಪಿದ್ದು ಸ್ವಲ್ಪ ಆಮೇಲೆ ಪಶ್ಚಾತ್ತಾಪ ಪಡ್ತಕ್ಕಂತಹ ಸಂದರ್ಭ ಬರಬಾರದು. ಹಾಗಾಗಿ ನಿಮ್ಮ ವ್ಯವಹಾರದಲ್ಲಿ, ಮಾತುಕತೆ ವಿಷಯದಲ್ಲಿ, ಕೆಲಸ ಕಾರ್ಯದಲ್ಲಿ ಆದಷ್ಟು ಜಾಗ್ರತೆಯನ್ನು ವಹಿಸಿ ಕಾನ್ಷಿಯಸ್ನೆಸ್ ಇರಬೇಕು ಅಂತಂತ ಹೇಳ್ತಾರೆ. ಏನು, ಪ್ರಜ್ಞೆಯು ಚೆನ್ನಾಗಿ ಕೆಲಸ ಮಾಡಿದರೆ ಎಷ್ಟೋ ಸಮಸ್ಯೆಗಳು ತನಗೆ ತಾನೇ ದೂರ ಆಗ್ತದೆ ಅಂತಂತ. ಹಾಗಾಗಿ ಮೇಷರಾಶಿಯವರಿಗೆ ಓವರಾಲ್ ಟೈಮ್ ಚೆನ್ನಾಗಿದೆ. ಈ ಎಲ್ಲ ದ್ವಾದಶ ರಾಶಿಯವರಿಗೂ ಈ ಮುಂದಿನ 2-2.5 ತಿಂಗಳಷ್ಟು ಸಮಯವು ಹೆಚ್ಚು ಕಮ್ಮಿ ಸರಿಯಿಲ್ಲ. ಹಾಗಾಗಿ ಜಾಗ್ರತೆಯನ್ನು ವಹಿಸಬೇಕು. ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರ ಮತ್ತು ಲಕ್ಷ್ಮೀ ನರಸಿಂಹದೇವರ ದರ್ಶನವನ್ನು, ತುಪ್ಪದ ಅಥವಾ ಪಂಚಾಮೃತ ಅಭಿಷೇಕ ಸೇವೆಯನ್ನು ಮೇಷರಾಶಿಯವರು ಆಗಾಗ ಮಾಡಿಸಿಕೊಂಡು ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು. ವೃಷಭ ರಾಶಿಗೆ ಅಂತಹ ದೋಷಕರ ಅಂತಂತ ಅಂದರೆ ಈ 2.5 ತಿಂಗಳದ ಗ್ರಹಾರಿಷ್ಟದ ದೋಷಕರ ಅಂತಂತ ಹೇಳಲಿಕ್ಕಿಲ್ಲ. ಆದರೂ ಕರ್ಮಸ್ಥಾನದಲ್ಲಿ ಪಾಪಗ್ರಹರು ಬೆರೆಯೋದು ಅಷ್ಟು ಒಳ್ಳೆಯದಲ್ಲ. ನಡೆಸಿಕೊಂಡು ಬಂದಿರತಕ್ಕಂತಹ ಅನೇಕ ವರ್ಷದಿಂದ ನಡೆಸಿಕೊಂಡು ಬಂದಿರತಕ್ಕಂತಹ ಕೆಲಸ ಕಾರ್ಯಗಳು ಅದು ಬದಲಾಗೋದು ಅಥವಾ ಕೆಡ್ತಕ್ಕಂಥದ್ದು, ಬಿಟ್ಟು ಹೊರಗಡೆ ಬರಬೇಕಾಗ್ತಕ್ಕಂಥದ್ದು. ಹತ್ತಾರು ವರ್ಷ ಕೆಲಸ ಮಾಡಿರುವಂಥ ಜಾಗದಲ್ಲಿ ದಿಢೀರನೆ ಆ ಕೆಲಸ ಚೇಂಜ್ ಮಾಡೋದು, ಪ್ರಾಪರ್ಟೀಸ್ ಮಾರಬೇಕಾಗಿ ಬರ್ತಕ್ಕಂಥದ್ದು, ಈ ರೀತಿಯ ಅನೇಕ ಸಮಸ್ಯೆಗಳಿಗೆ ಈ 2 ತಿಂಗಳು 2.5 ತಿಂಗಳು ಕಾರಣವಾದೀತು. ಯಾವುದಕ್ಕೆ? ವೃಷಭ ರಾಶಿಯವರಿಗೆ. ಯಾವುದಕ್ಕೂ ಶನಿಯ ಮತ್ತು ಕುಜನ ವಿಷಯದಲ್ಲಿ ಏನಾದರೂ ದೋಷಗಳು ಇದ್ದರೆ ಸರಿಯಾಗಿ ಪರಿಶೀಲನೆ ಮಾಡಿಸಿಕೊಂಡು ಮುಂದೆ ಹೋಗಬೇಕು. ದುರ್ಗಾ ಹೋಮವನ್ನು, ದುರ್ಗಾ ಸ್ತೋತ್ರವನ್ನು ಚೆನ್ನಾಗಿ ಪಠನೆ ಮಾಡಿಸಿಕೊಂಡು ಅದಕ್ಕೆ ಕುಂಕುಮಾರ್ಚನೆಯ ಪ್ರಸಾದವನ್ನು ಆಗಾಗ ತಗೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಮತ್ತು ಗ್ರಹಶಾಂತಿಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು, ಗ್ರಹಾರಿಷ್ಟ ಪೀಡಾ ಪರಿಹಾರ ಸ್ತೋತ್ರ ಅಂತಂತ ಇದೆ, ಅದನ್ನು ಓದಿಕೊಂಡು ಏನೂ ಬರಲಿಲ್ಲ ಅಂದರೆ ಬರೀ ನಾರಾಯಣಾಯ ನಮಃ ಈ ನಾರಾಯಣ ಸ್ಮರಣೆಯನ್ನು ಮಾಡಿಕೊಂಡು ಭಗವಂತನಿಗೆ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಇದೆಲ್ಲ ವಿಶೇಷವಾಗಿರ್ತಕ್ಕಂತಹ ಸತ್ಫಲವನ್ನು ಕೊಡ್ತದೆ, ದುಷ್ಫಲವನ್ನು ದೂರ ಮಾಡ್ತದೆ. ಮಿಥುನ ರಾಶಿ. ಮಿಥುನ ರಾಶಿಗೆ 9ನೇ ಮನೆಯಲ್ಲಿ ಈ ಪಾಪಗ್ರಹರ ಮೇಳಗಳು ನಡೀತಕ್ಕಂಥದ್ದು. ಅಂತಹ ಹೇಳಿಕೊಳ್ಳುವ ದೋಷ ಅಂತಂತಿಲ್ಲ. ಒಳ್ಳೆಯ ಗುರುಬಲ ಇನ್ನೂ 2.5 ತಿಂಗಳು ಇದೆ. ಅಷ್ಟರ ಒಳಗಡೆ ಕಾರ್ಯಸಾಧನೆಯನ್ನು ಮಾಡಿಕೊಳ್ಳಿ. ವ್ಯಯದಲ್ಲಿ ಗುರು ಬಂದಾಗ ನಡೆಸಿಕೊಂಡು ಬಂದಿರತಕ್ಕಂತಹ ಕೆಲವು ಕೆಲಸಗಳು ತಡ ಆಗ್ತದೆ ಅಥವಾ ಮುಂದೂಡಲ್ಪಡ್ತದೆ. 9ನೇ ಮನೆಯ ಶನಿ ಸ್ವಲ್ಪ ಪೂರ್ವ ಪುಣ್ಯವನ್ನು ಅಥವಾ ಮನೆಯವರಲ್ಲಿ ಏನು ವಿರಸವನ್ನು ತರುವ ಜಾಗ ಅದು. ಅಲ್ಲಿ ಶನಿಯನ್ನು ರವಿ ಬೆರೀತಕ್ಕಂಥದ್ದು, ಕುಜ ಬೆರೀತಕ್ಕಂಥದ್ದು, ಇದೆಲ್ಲವೂ. ಮತ್ತು ಮೀನಕ್ಕೆ ಬುಧನು ಹೋಗ್ತಕ್ಕಂಥದ್ದು. ಈ ಸಂದರ್ಭದಲ್ಲೆಲ್ಲ ಮಿಥುನ ರಾಶಿಯವರಿಗೆ ಮನೆಯಲ್ಲಿ ಕುಟುಂಬದಲ್ಲಿ ಇರತಕ್ಕಂತಹ ಒಂದು ವಸ್ತು ವಿಷಯಗಳು, ಸಂಬಂಧಗಳು, ಇದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಆಮೇಲೆ ಅದನ್ನು ರಿಪೇರಿ ಮಾಡೋದು ಬಹಳ ಕಷ್ಟ ಆಗೋ ಹಾಗೆ ಮಾಡಿಕೊಳ್ಬಾರ್ದು ಮಿಥುನ ರಾಶಿಯವರು.
ಈ ಗ್ರಹಪೀಡಾ ಪರಿಹಾರವನ್ನು ಪರಿಹಾರ ಸ್ತೋತ್ರ ಎಲ್ಲ ರಾಶಿಯವರು ಮಾಡಿಕೊಂಡ್ರೂ ಒಳ್ಳೆಯದು. ಮತ್ತು ಕ್ಷೇತ್ರ ಮೂರ್ತಿಗಳ ದರ್ಶನವನ್ನು ಮತ್ತು ಭಗವಂತನಿಗೆ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡ್ತಾ ಇರಬೇಕು. ಪ್ರತಿದಿನ ಆಗದೆ ಹೋದರೂ ವಾರಕ್ಕೆ 2 ದಿನ, ಬುಧವಾರವು ಶನಿವಾರವು ಭಾನುವಾರವು ಈ ರೀತಿ ಪ್ರದಕ್ಷಿಣಾ ನಮಸ್ಕಾರ ಸೇವೆಯಿಂದ ಬಹಳ ಒಳ್ಳೆಯ ಸತ್ಫಲವನ್ನು ಪಡಿತೀರಿ ಮಿಥುನ ರಾಶಿಯವರು. ಕರ್ಕರಾಶಿ. ಕರ್ಕರಾಶಿಗೆ ಸ್ವಲ್ಪ ದೋಷಕರವೇ. ಆಲ್ರೆಡಿ 8ನೇ ಮನೆಯ ಅಷ್ಟಮ ಶನಿ ದೋಷ ಇದ್ದೇ ಇದೆ, 9ನೇ ಮನೆಯ ರಾಹುವಿನ ದೋಷವೂ ಇದೆ. ಹಾಗಾಗಿ ವೈಮನಸ್ಯ ಹೆಚ್ಚಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಬಾಧೆ, ವೃದ್ಧರಿಗೆ ಬಾಧೆ, ವೃದ್ಧರಿಂದ ಬಾಧೆ, ಈ ಶುಭ ಕಾರ್ಯಗಳಲ್ಲಿ ವಿಳಂಬ, ಇದನ್ನು ಆಲ್ರೆಡಿ ನೋಡ್ತಾ ಇದ್ದೀರಿ. ಆದರೆ ಇನ್ನೊಂದು 2-2.5 ತಿಂಗಳುಗಳು ಇದು ಸ್ವಲ್ಪ ಉಲ್ಬಣ ಆಗ್ತಕ್ಕಂಥದ್ದು. ರಾಜಕೀಯದವರಿಗೆ, ಅಧಿಕಾರದಲ್ಲಿ ಇರ್ತಕ್ಕಂಥವರಿಗೆ, ಹಾಲಿಗಳಿಗೆ, ಮಾಜಿಗಳಿಗೆ, ಇವರಿಗೆಲ್ಲರಿಗೂ ತಾಪತ್ರಯ 3 ಪಟ್ಟು ಜಾಸ್ತಿ ಆಗ್ತಕ್ಕಂತಹ ತಿಂಗಳುಗಳಿದೆ. ಹಾಗಾಗಿ ಕಷ್ಟ ಬಂದಾಗ ವೆಂಕಟರಮಣನೇ ಗತಿ ಅಂತಂತ ಭಗವಂತನನ್ನು ಸದೃಢವಾಗಿ ಗುರುಗಳ ಆಶೀರ್ವಾದವನ್ನು, ಭಗವಂತನ ಪ್ರದಕ್ಷಿಣಾ ನಮಸ್ಕಾರ ಸೇವೆಗಳನ್ನು ವಿಶೇಷವಾಗಿ ಮಾಡಿಕೊಳ್ಬೇಕು ಕರ್ಕರಾಶಿಯವರು. ಸಿಂಹರಾಶಿ. ಸಿಂಹರಾಶಿಗೆ ಸಪ್ತಮದಲ್ಲಿ ಉಂಟಾಗ್ತಾ ಇರತಕ್ಕಂತಹ ಆಲ್ರೆಡಿ ಶನಿಯ ಕೇಂದ್ರದಲ್ಲಿ ಅದು ವ್ಯಾವಹಾರಿಕವಾಗಿ ಒಳ್ಳೆಯದು ಅಂತಂತ ಹೇಳಬಹುದು. ವೈದ್ಯಕೀಯ ಕ್ಷೇತ್ರಗಳು, ಕೆಮಿಕಲ್ ಕ್ಷೇತ್ರಗಳು, ಅಂದರೆ ಕೆಮಿಸ್ಟ್ಗಳ ಕ್ಷೇತ್ರ, ಮೆಡಿಸನ್ನಿನ ಕ್ಷೇತ್ರ ಮತ್ತು ವಿದೇಶ ವ್ಯಾಪಾರ ವ್ಯವಹಾರಗಳ ವಿಷಯದಲ್ಲಿ ಈ ರೀತಿಯ ವ್ಯಾವಹಾರಿಕ ವಿಷಯಗಳಲ್ಲಿ ಒಂದು ಸ್ವಲ್ಪ ಒಳ್ಳೆಯದು ಅಂತಂತ ಹೇಳಬಹುದು. ಆದರೆ ಓವರಾಲ್ 7ನೇ ಮನೆಯಲ್ಲಿ ಪಾಪಗ್ರಹರು ಸೇರಿದಾಗ ಶುಭ ಕಾರ್ಯಗಳು ನಡೆದಿರ್ತಕ್ಕಂಥದ್ದು ಮುರಿದು ಹೋಗ್ತದೆ. ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಕ್ಕಂಥದ್ದನ್ನು ಕೂಡ ಅದು ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಈ ರೀತಿಯ ದೋಷಗಳಿಗೆ ಕಾರಣವಾಗ್ತದೆ. ಸ್ವಲ್ಪ ಗಮನ ವಹಿಸಬೇಕು, ತಾಳ್ಮೆ ಇರಬೇಕು. ಏನಾದರೂ ಈ ಏತನ್ಮಧ್ಯ ಮದುವೆಗೆ ವ್ಯವಸ್ಥೆ ಮಾಡಿಕೊಂಡಿದ್ದರೆ ಅದು ಕಾರಣಾಂತರದಿಂದ ಮುಂದೆ ಹೋದರೆ ಅದಕ್ಕೆ ಗಲಾಟೆ ಗದ್ದಲಗಳು ಮಾಡಿಕೊಳ್ಳದೆ ಅದನ್ನು ಸರಿ ಮಾಡಿಕೊಂಡು ಯುಗಾದಿ ಕಳೆದ ನಂತರ ಗುರು ವೃಷಭ ರಾಶಿಗೆ ಬಂದ ನಂತರ ಮಾಡಿಕೊಳ್ತಕ್ಕಂಥದ್ದು ಒಳ್ಳೆಯದಾಗ್ತದೆ ಸಿಂಹರಾಶಿಯವರಿಗೆ.
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಷಷ್ಠದಲ್ಲಿ ಶನಿ ಒಂದು ರೀತಿಯ ಅಧಿಕಾರವನ್ನು ಕೊಡ್ತಕ್ಕಂಥದ್ದು. ಪಾಪಗ್ರಹರು ಮಿತ್ರ ರಾಶಿಯಿಂದ ಆರನೇ ಮನೆಯಲ್ಲಿ ಇದ್ದಾಗ ಶತ್ರು ದಮನ ಅಂತಂತ, ಹಾಗಾಗಿ ಅದು ಆಲ್ರೆಡಿ ನಡೀತಾ ಇದೆ. ರಾಶಿಯಲ್ಲೇ ಕೇತುವಿದ್ದಾನೆ, ಅದೊಂದು ಸ್ವಲ್ಪ ದೋಷಕರವೇ. ಗಣಪತಿ ದೇವರ ವಿಶೇಷ ಆರಾಧನೆಯನ್ನು ಮಾಡ್ತಾಯಿರಿ. ಪ್ರದಕ್ಷಿಣಾ ನಮಸ್ಕಾರ, ಅಭಿಷೇಕ ಸೇವೆಗಳು ಈ ಗಣಪತಿ ದೇವರ ವಿಶೇಷ ಅನುಗ್ರಹಕ್ಕೆ ಕಾರಣವಾಗ್ತದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಶ್ರಮ ಹಾಕಬೇಕಾಗ್ತದೆ. ಅಷ್ಟಮ ಗುರು ಅಷ್ಟು ಒಳ್ಳೆಯದಿಲ್ಲ. ಏಪ್ರಿಲ್ ನಂತರ ಬಹಳ ಒಳ್ಳೆಯ ಫಲಗಳನ್ನು ಪಡೀತಾರೆ. ಶುಭ ಕಾರ್ಯಗಳಲ್ಲೂ ಕೂಡ ಹೆಚ್ಚಿನ ಪರಿಶ್ರಮವನ್ನು, ಹೆಚ್ಚಿನ ಪ್ರಯತ್ನವನ್ನು ಹಾಕಬೇಕಾಗ್ತದೆ ಕನ್ಯಾ ರಾಶಿಯವರು. ತುಲಾರಾಶಿ. ತುಲಾರಾಶಿಗೂ ಇದು ಬಾಧಾಕಾರಿಯೇ ಈ ತಿಂಗಳು, ಮುಂದಿನ ತಿಂಗಳು. ಯಾಕಂದರೆ ಪಂಚಮ ಶನಿಯ ಕೇಂದ್ರದಿಂದ ಪಾಪಗ್ರಹರು ಸೇರಿ ಮುಂದೆ ಹೋಗ್ತಕ್ಕಂಥದ್ದು. ಷಷ್ಠದಲ್ಲಿ ರಾಹು, ಗುರುಬಲ ಚೆನ್ನಾಗಿ ಇರೋದರಿಂದ ಏನೋ ತಕ್ಕ ಮಟ್ಟಿಗೆ ವ್ಯವಸ್ಥೆ ಇದೆ ಅಂತಂತ. ಆದರೆ ಅದು ಅಷ್ಟು ಸಾಲದು. ಗುರುವಿನ ಬಲವೂ ಮುಂದೆ ಈಗ ಹೋಗ್ತದೆ ಏಪ್ರಿಲ್ ಆದಮೇಲೆ. ಸ್ವಲ್ಪ ಜಾಗ್ರತೆ ಇರಬೇಕು, ಕಾನ್ಷಿಯಸ್ ಆಗಿರಬೇಕು ಅಂತ ಆಗಾಗ ಹೇಳ್ತೇವೆ. ಯಾಕೆ ಅಷ್ಟು ಹೇಳ್ತಾರೆ ಅಂದರೆ, ಅದು ಒಂದು ಹೊರತಾಗಿ ಮನುಷ್ಯನ ಸಮಸ್ಯೆ, ತೊಂದರೆ, ತಾಪತ್ರಯಗಳಿಗೆ, ಮನುಷ್ಯನ ಮಾನಸಿಕ ಸಮತ್ವಕ್ಕೆ ಬೇರೆ ಯಾವುದೂ ಆಯ್ಕೆಗಳಿಲ್ಲ. ಹಾಗಾಗಿ ಅದನ್ನು ಅನಿವಾರ್ಯವಾಗಿ ಹೇಳಬೇಕು, ಹುಷಾರಾಗಿರಿ, ಜಾಗೃತೆಯಿಂದ ಇರಿ. ನೀವೆಷ್ಟು ಜಾಗೃತಿಯಿಂದ ಇರ್ತೀರಿ ದುಡ್ಡು ಕಾಸಿನ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ, ದೇವರು ಗುರುಗಳ ವಿಷಯದಲ್ಲಿ, ಕೊಡು ಕೊಳ್ಳುವ ವಿಷಯದಲ್ಲಿ ಅಷ್ಟು ಒಳ್ಳೆಯದಾಗ್ತದೆ. ಸಮಯ ಚೆನ್ನಾಗಿರಬೇಕಾದ್ರೂ ಗೊತ್ತಾಗೋದಿಲ್ಲ. ಸಮಯ ಕೆಟ್ಟಾಗ ಅದರ ಬಗ್ಗೆ ನಮಗೆ ಗಮನ ಹೆಚ್ಚು ಕೊಡಬೇಕಾಗುತ್ತೆ. ಹಾಗಾಗಿ ಕಷ್ಟಕಾಲವು ನಮಗೆ ಪಾಠ ಕಲಿಸಿದಷ್ಟು ಒಳ್ಳೆಯ ಕಾಲ ನಮಗೆ ಕಲಿಸೋದಿಲ್ಲ. ಹಾಗಾಗಿ ಈ ಗ್ರಹ ಗೋಚಾರದಿಂದ ಇದನ್ನೆಲ್ಲ ವಿಚಾರ ಮಾಡಬೇಕು, ತಿಳ್ಕೊಳ್ಬೇಕು. ತುಲಾರಾಶಿಯವರಿಗೆ ಸ್ವಲ್ಪ ಗಂಭೀರವಾಗಿರ್ತಕ್ಕಂಥ ತಿಂಗಳುಗಳು ನಡೀತಾ ಇದೆ. ಶನಿ ಪ್ರಧಾನ ನವಗ್ರಹ ಶಾಂತಿ ಹೋಮವನ್ನು ಸಾಧ್ಯವಿದ್ದವರು ಮಾಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಮತ್ತು ಒಂದು 24 ದಿನ ಆಗಲಿ, 48 ದಿನ ಆಗಲಿ ಅಶ್ವತ್ಥ ಪ್ರದಕ್ಷಿಣೆ, ಶ್ರೀನಿವಾಸ ದೇವರ ದರ್ಶನ, ಪ್ರತಿ ಶುಕ್ರವಾರ ದುರ್ಗಾದೇವಿಗೆ ಕುಂಕುಮಾರ್ಚನೆ, ಪ್ರದಕ್ಷಿಣಾ ನಮಸ್ಕಾರ, ಕೆಂಪಿನ ಹೂವನ್ನು, ಹೂವಿನ ಮಾಲೆಯನ್ನು ಅಥವಾ ಬಿಡಿ ಹೂಗಳನ್ನು ಅರ್ಚನೆಗೆ ಕೊಡ್ತಕ್ಕಂಥದ್ದು, ಇದನ್ನು ವಿಶೇಷವಾಗಿ ತುಲಾರಾಶಿಯವರು ಮಾಡಿಕೊಳ್ತಾ ಹೋಗಿ ಒಳ್ಳೆಯದಾಗ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಶನಿಯ ಕೇಂದ್ರದ ವಿಷಯದಲ್ಲಿ ಅಂಥ ಬಾಧೆಯು ಇರುವುದಿಲ್ಲ. ಗ್ರಹಣ ದೋಷಗಳಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ತದೆ ಈ ತಿಂಗಳು, ಮುಂದಿನ ತಿಂಗಳು. ಶನಿಯ ದೃಷ್ಟಿಯೂ ಆಲ್ರೆಡಿ ಇದೆ ಕರ್ಮ ಸ್ಥಾನಕ್ಕೆ. ಗುರುವಿನ ಬಲ ಇಲ್ಲ ಅನ್ನೋದು ಒಂದೇ ಮುಖ್ಯವಾಗಿರ್ತಕ್ಕಂತಹ ಸಮಸ್ಯೆ ವೃಶ್ಚಿಕ ರಾಶಿಗೆ. ಹಾಗಾಗಿ ಗುರುವು ವೃಷಭಕ್ಕೆ ಹೋದ ನಂತರ ಒಳ್ಳೆಯ ಅತ್ಯುತ್ತಮವಾಗಿರ್ತಕ್ಕಂತಹ ಸಪ್ತಮದ ಕೇಂದ್ರದ ಗುರು ಬರ್ತದೆ, ಗುರು ಬಲ ಬರ್ತದೆ. ಆಮೇಲೆ ವ್ಯಾವಹಾರಿಕವಾಗಿ ಬಹಳ ಒಳ್ಳೆಯ ಸಮಯ, ಒಳ್ಳೆಯ ವರ್ಷ ಆಗ್ತದೆ ವೃಶ್ಚಿಕ ರಾಶಿಯವರಿಗೆ. ಇವರು ಕೂಡ ಹನುಮದ್ದೇವರ ಮತ್ತು ಲಕ್ಷ್ಮೀ ನರಸಿಂಹದೇವರ ದರ್ಶನವನ್ನು, ಸೇವೆಯನ್ನು ಆಗಾಗ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಧನುರ್ರಾಶಿ. ಧನುರ್ರಾಶಿಗೆ ಓವರಾಲ್ ಬಹಳ ಒಳ್ಳೆಯದು. ಯಾಕೆ ಅಂದರೆ ತೃತೀಯದಲ್ಲಿ ಶನಿಯು ಇದ್ದಾಗ ಅವನು ಬಾಧಾಕಾರಿ ಅಲ್ಲ, ಒಂದು ಯೋಗಕಾರಿ ಆಗ್ತಾನೆ. ಆಲ್ರೆಡಿ ಅಲ್ಲಿ ಪಾಪಗ್ರಹರು ಸೇರುವುದರಿಂದ, ತೃತೀಯದಲ್ಲಿ ಪಾಪಗ್ರಹರು ಸೇರುವುದರಿಂದ ಸಂಬಂಧಗಳ ವಿಷಯದಲ್ಲಿ ವೈಮನಸ್ಯ ಉಂಟಾಗ್ತಕ್ಕಂಥದ್ದು. ನೋಡಿ, ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಲಿ, ಆದರೆ ಅದು ಬಾಧೆಗೆ ಕಾರಣ ಆಗಬಾರದು ಅನ್ನೋದನ್ನು ಧನುರ್ರಾಶಿಯವರು ಜ್ಞಾಪಕ ಇಟ್ಕೊಳ್ಬೇಕು. ಸ್ವಾಭಾವಿಕವಾಗಿ ಧನುರ್ರಾಶಿಯವರು ಮೊಂಡು ಮತಿಗಳು, ಬಹಳ ಮೊಂಡು, ಯಾರ್ದು ಮಾತು ಬಹಳ ಸುಲಭವಾಗಿ ಕೇಳೋದಿಲ್ಲ. ಅದು ಆಲ್ರೆಡಿ ಒಂದು ಸ್ವಭಾವ ದೋಷ ಇರ್ತದೆ. ಈ ತೃತೀಯದಲ್ಲಿ ಬಲಿಷ್ಠ ಶನಿಯೂ ಇದ್ದು ಅಲ್ಲಿ ರವಿಯೂ ಹೋಗಿ ಸೇರಿ, ಆಮೇಲೆ ಅಲ್ಲಿ ಕುಜನೂ ಹೋಗಿ ಸೇರಿದಾಗ ಸಂಬಂಧಗಳು ಮನೆಯಲ್ಲಿ ಅಣ್ಣರು, ತಮ್ಮರು, ಸೋದರರು, ಪಾರ್ಟ್ನರ್ಗಳು, ಆಪ್ತ ಮಿತ್ರರು ಇಂಥವರ ವಿಷಯದಲ್ಲಿ ಕೆಲವು ವೈಮನಸ್ಯಕ್ಕೆ ಕಾರಣವಾಗಿ, ಅದು ಇನ್ನೊಂದು ಸಮಸ್ಯೆಗೆ ಕಾರಣವಾಗಿ ದುಃಖ ಉಂಟಾಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಚತುರ್ಥದಲ್ಲಿ ರಾಹುವಿನ ಕಾರಣವೂ ಇರೋದರಿಂದ ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ.
ಸೌಮ್ಯವಾಗಿ, ಸರಳವಾಗಿ, ಸಹಜವಾಗಿ ಸಂಬಂಧಗಳನ್ನು ಮ್ಯಾನೇಜ್ ಮಾಡಿಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಎಲ್ಲವೂ ಸರಿ ಆಗ್ತದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಕುಜನು ಈಗ ಅತ್ಯಂತ ಬಲಿಷ್ಠನಾಗಿ ಸಂಚಾರ ಮಾಡ್ತಾ ಶುಕ್ರ ಮತ್ತು ಬುಧರನ್ನು ಪೀಡಿಸ್ತಾ ಇರ್ತಕ್ಕಂತಹ ಅಂತ ಅಷ್ಟು ಶುಭವಾಗಿರ್ತಕ್ಕಂಥ ತ್ರಿಗ್ರಹ ಯೋಗ ಅಲ್ಲ ಈಗ ನಡೀತಾ ಇರೋದು. ಹಾಗಾಗಿ ಮಾನಸಿಕ ವೇದನೆ ಅಥವಾ ಉದ್ವೇಗ, ವೇದನೆ ಅನ್ನೋದಕ್ಕಿಂತ ಉದ್ವೇಗ ಜಾಸ್ತಿ ಆಗ್ತದೆ. ಮತ್ತು ಕಳತ್ರ ಅಂದರೆ ಹೆಂಡತಿಯ ಬಗ್ಗೆ ಬಹಳ ವಿರಸ ಉಂಟಾಗ್ತಕ್ಕಂಥದ್ದು, ಏನೋ ಅಸಮಾಧಾನ ಉಂಟಾಗ್ತಕ್ಕಂಥದ್ದು ಹೆಂಡತಿ ಮಕ್ಕಳ ಮೇಲೆ ಅಥವಾ ಗಂಡ ಮಕ್ಕಳ ಮೇಲೆ ಅಥವಾ ಕುಟುಂಬದ ಇತರೆ ಆಪ್ತ ಸದಸ್ಯರ ಮೇಲೆ. ಸೊ ಈ ಉದ್ವೇಗವನ್ನು ಹೆಚ್ಚಿಸ್ತಕ್ಕಂಥವನು ರಕ್ತಕಾರಕ ಕುಜ. ಅಲ್ಲಿ ಕುಜ ಒಬ್ಬನೇ ಸಂಚಾರ ಮಾಡ್ತಾ ಇದ್ದರೆ ಅದು ಯೋಗಕ್ಕೆ ಕಾರಣವಾಗ್ತದೆ. ಅಲ್ಲಿ ಇತರೆ ಗ್ರಹರೊಂದಿಗೆ ಸಂಚಾರ ಮಾಡಬೇಕಾದ್ರೆ ಅದು ದೋಷ ಆಗ್ತದೆ. ಸೊ ಹಾಗಾಗಿ ದೋಷಕರ ಮಕರ ರಾಶಿಗೆ ಜನ್ಮಶನಿ ಪರಿಹಾರ ಆಗಿಲ್ಲ. ಸೊ ಇದರ ಬಗ್ಗೆ ಹೆಚ್ಚು ಗಮನವನ್ನು ವಹಿಸಿಕೊಂಡು ಶಾಂತಿ ಸಮಾಧಾನಕ್ಕೆ ಏನು ಮಾಡಬಹುದು, ಎಕ್ಸರ್ಸೈಸ್ ಮಾಡಿ, ಯೋಗ ಮಾಡಿ, ಮೈಯನ್ನು ಹೈಡ್ರೇಟ್ ಆಗಿ ಇಟ್ಟುಕೊಳ್ಳಿ. ಸಕ್ಕರೆ ಮತ್ತು ಶೀತ ಪದಾರ್ಥಗಳನ್ನು ಬಿಟ್ಟುಬಿಡೋದು ಒಳ್ಳೆಯದು. ಮೈಯಲ್ಲಿ ಪಿತ್ತ ಆಗ ಕಡಿಮೆ ಆಗ್ತದೆ. ಈ ರೀತಿಯ ಒಂದು ಉಪಾಯಗಳನ್ನು ಮಾಡಿಕೊಳ್ತಾ ಈ 2-2.5 ತಿಂಗಳನ್ನು ಮಕರ ರಾಶಿಯವರು, ಕುಂಭರಾಶಿಯವರಿಗೂ ಇದೇ ಫಲವೇ, ಅಲ್ಲಿ ಸ್ವಲ್ಪ ಸಮಸ್ಯೆ ಬೇರೆ ಇದೆ ಅಷ್ಟೇ. ಇನ್ನು ಕುಂಭರಾಶಿಗೆ ಜನ್ಮದಲ್ಲಿ ಶನಿ, ಹಲವರಿಗೆ ಅದು ಯೋಗಕಾರಕ, ಹಲವರಿಗೆ ಅದು ಬಾಧಾಕಾರಕ. ಹೆಚ್ಚು ಬಾಧೆ ಇರ್ತಕ್ಕಂಥದ್ದು ವ್ಯಾವಹಾರಿಕ ಕಾರಣಗಳಿಗೆ. ಹಾಗಾಗಿ ಶನಿ ಶಾಂತ್ಯಾದಿಗಳನ್ನು ಮಾಡಿಕೊಂಡು ಗುರುಗಳ ಅನುಗ್ರಹ, ಅಕ್ಷತಾ ಪ್ರಸಾದವನ್ನೆಲ್ಲ ಸ್ವೀಕಾರ ಮಾಡಿ ಭಾಳ ಒಳ್ಳೆಯದು ಕುಂಭರಾಶಿಯವರಿಗೆ. ಮತ್ತು ರವಿಯ ಕಾರಣದಿಂದ ಮತ್ತು ಹಿಂದೆಯೇ ನಾವು ಮುಂದಿನ ತಿಂಗಳು ಕುಜನು ಬಂದು ಸೇರುವ ಕಾರಣದಿಂದ ಅಧಿಕಾರಶಾಹಿ ಜನಗಳಿಗೆ, ಅಧಿಕಾರಿಗಳಿಗೆ, ಸರ್ಕಾರದ ಸಂಬಂಧದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ತೊಡಕು ಜಾಸ್ತಿ, ಹಠಮಾರಿ ಸ್ವಭಾವ ಜಾಸ್ತಿ ಆಗ್ತದೆ. ಸೊ ಇದರಿಂದ ಬೇರೆ ಬೇರೆ ಸಮಸ್ಯೆಗಳು ಬರದೇ ಇರುವಂತೆ ಅದನ್ನು ಮ್ಯಾನೇಜ್ ಮಾಡಿಕೊಳ್ಬೇಕು ವೈಯಕ್ತಿಕ ಸ್ತರದಲ್ಲಿ. ಕುಂಭರಾಶಿ ಯುಗಾದಿ ನಂತರ ಗುರುವಿನ ಬಲವು ಬರ್ತದೆ. ಚತುರ್ಥ ಗುರು ಇದ್ದಿದ್ರಲ್ಲಿ ಒಳ್ಳೆಯದು. ಹಾಗಾಗಿ ಅಲ್ಲಿವರೆಗೂ ಸ್ವಲ್ಪ ಇದನ್ನು ಗಮನದಲ್ಲಿ ಇಟ್ಟುಕೊಳ್ಬೇಕು. ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ದ್ವಿತೀಯದಲ್ಲಿ ರಾಹು ಬೇರೆ ಇರುವುದರಿಂದ ಮಾನಸಿಕ ಆರೋಗ್ಯ, ಶಾರೀರಿಕ ಆರೋಗ್ಯ ಬಹಳ ಇಂಪಾರ್ಟೆಂಟ್ ಆಗ್ತದೆ ಕುಂಭರಾಶಿಯವರಿಗೆ.
ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ವ್ಯಯದಲ್ಲಿ ಶನಿ ಇರೋದರಿಂದ, ಜನ್ಮದಲ್ಲೇ ರಾಹು ಇರೋದರಿಂದ, ಗುರುವಿನ ಬಲ ದ್ವಿತೀಯದಲ್ಲಿ ಇನ್ನೂ 2-2.5 ತಿಂಗಳು ಇದೆ, ಅದೊಂದು ಬಹಳ ಒಳ್ಳೆಯದು. ಅದರ್ವೈಸ್ ಎಲ್ಲ ಗ್ರಹರು ಕುಂಭವನ್ನು ಕಳೆದು ಮೀನರಾಶಿಗೆ ಬಂದು ಅಲ್ಲಿ ಒಂದು ತಿಂಗಳು 1.5 ತಿಂಗಳು ಇದ್ದು ಮುಂದೆ ಹೋಗ್ತಕ್ಕಂಥದ್ದು. ಸೊ ಈ ರಾಹುವಿನ ಪ್ರಭಾವ ಅನ್ಯ ಗ್ರಹರಿಂದ ಮತ್ತು ವ್ಯಯದ ಶನಿಯ ಪ್ರಭಾವದಿಂದ ಮಾನಸಿಕ ಕಿರಿಕಿರಿ, ಡಿಪ್ರೆಷನ್ ಅಥವಾ ಉದ್ವೇಗಕರವಾಗಿರ್ತಕ್ಕಂತಹ ಮಾತು, ತಾಳ್ಮೆಗೆ ಪರೀಕ್ಷೆ ಒಡ್ಡುವಂತಹ ಸನ್ನಿವೇಶಗಳು ಮಕ್ಕಳು ಮರಿಯಿಂದ, ಮಿತ್ರರಿಂದ ಅಥವಾ ತನ್ನದೇ ಆಗಿರ್ತಕ್ಕಂಥ ಕಾಂಕ್ಷಗಳಿಂದ ಈ ರೀತಿಯ ದೋಷಗಳ ಕಾಲ ಅದು ಬಲಿತಕ್ಕಂತಹ ಕಾಲ. ಹಾಗಾಗಿ ಏನು ಮಾಡಿದರೆ ಮನಸ್ಸಿಗೆ ಹಿತ, ಹೇಗಿದ್ದರೆ ಮಾತಿಗೆ ಹಿತ, ನಿಮ್ಮ ಸುತ್ತಲಿನವರಿಗೆ ಹಿತ ಅನ್ನೋದರ ಬಗ್ಗೆ ಚೆನ್ನಾಗಿ ಗಮನ ವಹಿಸಿಕೊಂಡು ಈ ಗ್ರಹಾರಿಷ್ಟ ಕಾಲವನ್ನು ಕಳೆದಾಗ ಬಹಳ ಒಳ್ಳೆಯ ಫಲವನ್ನು ಮುಂದಿನ ದಿನಗಳಲ್ಲಿ ಪಡಿತೀರಿ. ಇನ್ನು ಮೇಷಾದಿ ದ್ವಾದಶ ರಾಶಿಗಳಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಯೋಗಗಳು ಕೂಡ ಶನಿಯ ಕೇಂದ್ರದಲ್ಲಿ ಇರ್ತಕ್ಕಂಥದ್ದು. ಯಾಕಂದರೆ ಶನಿಯು ಕುಂಭದಲ್ಲಿ ಇರ್ತಕ್ಕಂಥದ್ದು. ಆದರೆ ಕೆಲವರಿಗೆ ಗುರುಬಲ ಇರ್ತದೆ, ಕೆಲವರಿಗೆ ಇರಲ್ಲ. ಹಾಗಾಗಿ ಗ್ರಹಾರಿಷ್ಟಗಳು ನಡೀತಾ ಇರತಕ್ಕಂತಹ ವಿಷಯದಲ್ಲಿ ಇರೋದರಿಂದ ನಾವು ಎಷ್ಟು ಹೇಳಿದಂತಹ ವಿವರಣೆ ಕೊಟ್ಟಿರ್ತಕ್ಕಂತಹ ಕಾರಣಗಳನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಇಟ್ಟುಕೊಂಡು ಅದರ ಬಗ್ಗೆ ಗಮನ ಇಟ್ಟುಕೊಂಡಾಗ, ಅದರ ಬಗ್ಗೆ ಕಾಳಜಿ ಇಟ್ಟುಕೊಂಡಾಗ ಕಷ್ಟಕಾಲವು ಕಳೆದು ಮುಂದೆ ಸರಿದ ನಂತರ ನಮಗೆ ಆರಾಮಾಗ್ತದೆ ಅಂತನ್ನೋದು ಒಟ್ಟಾರೆ ಇರತಕ್ಕಂತಹ ಒಂದು ವಿಷಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.